ಸೊಲ್ಮೆಲು. ಸ್ವಚ್ಛ ಭಾರತ ಪನ್ಪುನ ಕಲ್ಪನೆ ಶುರುವಾದ ಸರಿ ಸುಮಾರು ಒಂಜಿ 6-7 ವರ್ಷ ಕರೀಂಡ್. ಬಹುಶಃ ಸ್ವಚ್ಛತೆದ ಬಗ್ಗೆ, ಸ್ವಚ್ಛ ಭಾರತದ ಬಗ್ಗೆ ಮಾಮಲ್ಲ ಕಲ್ಪನೆ ಇತ್ತಿನಾರು ನಮ್ಮ ದೇಶಗೂ ಸ್ವಾತಂತ್ರ್ಯದ ಪೊರ್ಮಾಟ ಮಲ್ತಿನಂಚಿನ ಮಹಾತ್ಮ ಗಾಂಧೀಜಿ. ಅಂಡ ಮಹಾತ್ಮ ಗಾಂಧೀಜಿನ ಆ ಪೊರ್ತುರ್ದು ಬೊಕ್ಕ ಇಂಚಿಪ ಸುಮಾರು 10 ವರ್ಷ ಮುಟ್ಟಲ ಸ್ವಚ್ಛತೆ ಪನ್ಪುನವು ಈ ದೇಶದ ಒಂಜಿ ಕನಾದೆ ಒರಿದಿತ್ತಂಡೆ. ನಮ್ಮ ದೇಶದ ಪ್ರಧಾನಿಯಾದ ನರೇಂದ್ರ ಮೋದಿಜಿ ಅಧಿಕಾರ ಸ್ವೀಕಾರ ಮಲ್ತನ ಪೊರ್ತುಡು ಸ್ವಚ್ಛ ಭಾರತದ ಮಾಮಲ್ಲ ಒಂಜಿ ಪರಿಕಲ್ಪನೆ ಮಲ್ತೇರು. ಇನಿ ಓಡೆ ಮುಟ್ಟ ಅವು ಜಾಗೃತಿ ಅರಿವು ಕೊರ್ತುನೊಂದು ಪಂಡ ಒಂಜಿ ಬಾಲೆ ಒಂಜಿ ಚಾಕ್ಲೇಟ್ ತಿಂದಂದಾಂಡ ಆಯ್ನ ದಕ್ಕಲಮ್ಮ ಪಿದೈ ಪಂಡ ಅವು ದಕ್ಕಂದು ದಯ ಪಂಡ ಐಕ್ ಸ್ವಚ್ಛತೆದ ಬಗ್ಗೆ ಅರಿವುಂಡು. ಖಂಡಿತವಾದ ಆ ಚಾಕ್ಲೇಟ್ದ ಕಾಕಜಿನ ಅವು ಕಿಸೆಟ್ ಪಾಡೊಂದು ಪೋಪುನಂಚಿನ ಕಾಲಡು ನಮ್ಮ ಉಲ್ಲ. ಇಂಚ ದಾಯ ಪನೊಂದುಲ್ಲೆ ಪಂಡ ಇತ್ತೆ ನಂಗೆ ತೋಜುನಂಚಿನ ಈ ಒಂಜಿ ಗಾಡಿ ಇಂದು Balepuni ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟಿನ ಒಂಜಿ ಸ್ವಚ್ಛತಾ ವಾಹನ, ಸ್ವಚ್ಛ ಭಾರತ ಮಿಷನ್ ಘನತ್ಯಾಜ್ಯ ಸಂಗ್ರಹಣೆ ಮಲ್ಪುನಂಚಿನ ವಾಹನ. That ಉಪ್ಪುನಾರು ಎಂಗ್ಲ ಊರುದ ಪೂಪಾಡಿ ಕಲ್ಲದ ವಿದ್ಯಕ್ಕ. ಆರು ಒಂಜಿ ಒಂಜಿ ವರ್ಷದ ದುಂಬೆ ಎಂಕ್ಲೆಗ್ ಆರ್ನ ಬದುಕದ ಕಥೆಯನ್ನು ಪಂಡದಿತ್ತೇರು. ಅರೆಗ್ ಈ ರೀತಿದ ಒಂಜಿ ಸ್ವಚ್ಛ ಭಾರತದ ಕಲ್ಪನೆ ಪುಟ್ಟುದು ಆರ್ನ ಒಂಜಿ ಗ್ರೂಪ್, ಮಹಿಳಾ ಗ್ರೂಪೇ ಇನಿ ಪೂಪಾಡಿ ಕಲ್ಲಡಿ ಸ್ವಚ್ಛತಾ ನಿರ್ವಹಣೆ ಮಲ್ತೊಂದುಂಡು. ಇದಕ್ಕೆ ಪೂರ ಅಕ್ಲೆ ಪ್ರೇರಣೆ ಕೊರ್ಪುನು ನಮ್ಮ ಜನಶಿಕ್ಷಣ ಟ್ರಸ್ಟ್ದ ಶೀನ ಶೆಟ್ಟಿ ಬೊಕ್ಕ ಕೃಷ್ಣ ಮೂಲ್ಯರು. ಅಂಚಾಯ ಹಿಡ್ದಾದ ಈ ಸ್ವಚ್ಛತೆದ ಬಗ್ಗೆ ಮಾಮಲ್ಲ ಒಂಜಿ ಪ್ರಜ್ಞೆ ಬೊಕ್ಕ ಜಾಗೃತಿ ಮೂಡವನಂಚಿನ ವಿದ್ಯೆ ಕಡ ಒಂಜಿ ಚೂರು ಪೊರ್ತು ಪಾತೆರಡು.
ವಿದ್ಯಕ್ಕ, ಎಂಕಲ ಈ ಕಾರ್ಯಕ್ರಮದ ಪುದರ್ ಹೇಗಿದ್ದೀರಿ ಮೇಡಮ್ ಪಂದ್. ಇರಡಿನಿ ಪಾತೆರಡು ಪನ್ಪನ ಆಶೆ ಸುಮಾರು ಆಜೇಳು ತಿಂಗಳು ದಿಂಚ ಇತ್ತಂದಾಂಡಲ ಇರ್ನ ವಾಹನ ಇನಿ ಕುಡ್ಲಡ್ ದಿಂಚಿ ಬನ್ನಗ ಎಂಕ್ಲೆ ತೂಯರ ತಿಕ್ಕಂಡು. ಒಂಜಿ ಚೂರು ನಮ್ಮ ವೀಕ್ಷಕರಿಗೆ ಈ ಕಲ್ಪನೆ ಎಂಚ ಬತ್ತಂಡು, ಏರೆಡ್ದು ನೆಕ್ಕು ಒಂಜಿರೆ ಪ್ರೇರಣೆ ಬತ್ತಂಡು ಒಂಚೂರು ತೆರಿಪಾಲೆ.
ಅಂಡ ಸುರುವತ್ತಾದ ಈ ಘನತ್ಯಾಜ್ಯ ಘಟಕ ಬರೋಡಂಡ ನಮ್ಮ ಜನಶಿಕ್ಷಣ ಟ್ರಸ್ಟ್ದೇ ಕಾರಣ ನಮಕ್. ಆಂಡ ಬುಕ್ಕ ಎಂಕ್ ಮಸ್ತ್ ಒಂದಿತ್ತುಂಡು. ಆಂಡ ನಮ್ಮ ಈ ಸ್ವಚ್ಛತೆ ನಮ್ಮ ದಾಯೆ ಮನ್ಪೆರ ಬಲ್ಲಿಂದ ಪನ್ಪುನ ಎನ್ನೊಂಜಿ ಮಸ್ತ್ ಎನ್ನ ದುಂಬುರ್ದೆ ಕನಸಿತ್ತುಂಡು. ಅಂಡ ಈ ನಮ್ಮ ಇಲ್ಲಡ್ಗ ಆಯಿನ ಕಜವುನು ನಮ್ಮ ಓಲು ಪಾಡಿರಗ ಜಾಗಲ ಇಜ್ಜಿ. ಬುಕ್ಕ ಈ ನಮ್ಮ ಜಾಸ್ತಿ ಪಂಡ ನಮ್ಮ ರೋಡ್ ಸೈಡ್ ತುಪ್ಪ ಹಿಂಗೆ ರೋಡ್ ಸೈಡ್ ತೂಪುನನೇ ಮಸ್ತ್ ಒಂದು ಇನಿ ನಮ್ಮ ದಕ್ಕುನಿ ವಾಪಸ್ ನಮ್ಮ ಎಲ್ಲ ಅವೇ ಸಾದಿಟ್ಟು ಪೋಪುನಿ. ಆ ಸ್ಮೆಲ್ ಕೈತಲ್ದ ಇಲ್ಲದಕ್ಲೆಗ್ ವಾಸನೆ ಬರ್ಪುನ, ಕೆಲವು ನಾಯಿಲ್ ಹಿಡ್ದು ಅಲ್ಪ ಜಾಸ್ತಿ ನಾಯಿಲನ ಕಾಟ ಶುರು ಆಪುಂಡು. ಇಂಚ ಮಾತ ಉಪ್ಪುನಗಂದು ನಮಕ್ ದಾಯ ಮಲ್ಪೆರ ಆಪುಜಿಂದ ಪನ್ಪುನವೇ ಎನ್ನ ಮನಸ್ಸುಡು ಒಂಜಿ ಯೋಚನೆ ಆವೊಂದೇ ಇತ್ತುಂಡು. ಐಕ್ ಸಡನ್ ಆದ್ ಅಂದಕ್ ಎಂಕ್ ವಾಹನಗ್ ಬರಿಯರ ಕಾರಣ ಯಾನ್ ನಮ್ಮ Balepuni ಪಂಚಾಯತ್ ನಮ್ಮ PDO Venkata sir ಆರತ್ತಂಡ ಯಾನ್ ಇನಿಕ್ಕಲ ಯಾನ್ ಡ್ರೈವಿಂಗ್ ಪರಿಯರ ಎಂಕ್ ಸಾಧ್ಯನೇ ಇಜ್ಜಂಡ್. ಅಂಚ ಆರು ಪಂಡ್ರೆ ಎಂಕ್ ಯಾನ್ ಕರಿನ ಸೆಪ್ಟೆಂಬರ್ ತಿಂಗಳ್ಡು ಎಂಕ್ ಲೈಸೆನ್ಸ್ ತಿಕ್ಕದುಂಡು. ಲೈಸೆನ್ಸ್ ಒಂಜೇ ತಿಂಗಳ್ಡು ಯಾನ್ ಟ್ರೈನಿಂಗ್ ಮಂತ್ ಒಂಜೇ ಲೈಸೆನ್ಸ್ ತಿಕ್ಕಂಡು ಸೆಪ್ಟೆಂಬರ್ ತಿಕ್ಕಂಡು. ಅಕ್ಟೋಬರ್ ಯಾನ್ ಗಾಡಿ ಯಾನ್ ಇಂದೇನು ಚಾಲು ಮಲ್ತೊಂದುಲ್ಲ ಅಕ್ಟೋಬರ್ ದಿಂಚಿ. ಅವೆಕ್ ಅವೇ ಆರು PDO ಅತ್ತಂಡ ಯಾನ್ ಇನಿಕ್ಲ ಎಂಕ್ ಅವು ಒಂಜಿ ಆರೇನ ಆರ್ನೆರ್ದಾದೆ ಮರಪೇರು ಸಾಧ್ಯ ಖಂಡಿತ ಸಾಧ್ಯ ಇಜ್ಜಿ.
ಮರಪೆರೆ ಸಾಧ್ಯ.
ಅಂದಕ್ಕಾದ ಬುಕ್ಕ ನಮ್ಮನ ಪಂಚಾಯತ್ ಸದಸ್ಯರನ್ನೆಲ್ಲ ಸಪೋರ್ಟ್ ಉಂಡು. ನಮ್ಮ ಗಾಡಿಡ್ ಪೋನಾಗ ಓಲಾಂಡ ಒಂಜಿ ಚೂರು ಹೆಚ್ಚು ಕಡಿಮೆ ಆಂಡ ನಮ್ಮ ಒಂಜಿ ಫೋನ್ ಮಲ್ತಂಡ ಯಾಂಡ್ ನಮ್ಮ ಸದಸ್ಯರು ಕೂಡಲೇ ಬತ್ತದು 5 ನಿಮಿಷದಲ್ಲೇ ಬತ್ತದು ನಮಕ್ ಸಹಕಾರ ಕೊರ್ಪೇರು. ಅಂಚನೆ ಫಸ್ಟ್ ನಮಕ್ ಸಹಕಾರ ಮಲ್ತನೆ ಯಾಕಬು ಸರ್ ಮುದುಂಗರ ಕಟ್ಟೆಡ್ ನಮ್ಗೆ ಒಂಚೂರು ಉಂದು ಅಂಡ್ ಸಮಸ್ಯೆ ಅಂಡ್ ಅಂಡ ಗಾಡಿ ಬೇತೆ ಗಾಡಿ ಅಲ್ಪ ಬತ್ತದ ಎದುರು ಬತ್ತದ ನಮಕ್ ಪೋರೆ ಸಮಸ್ಯೆ ಅಂಡ್ ಮಲ್ಲ ಚಡ ಉಡಿತ್ತ ನಮಕ್ ಬುಕ್ಕೊಂಜಿ ಕಡೆಟ್ ಅಂಚನೆ ಪುಪಡಿಕಲ್ ಅಲ್ಪ ಒಂಜಿ ಸಮಸ್ಯೆ ಅಂಡ್ ಅಲ್ಪಲ ಅಂಚನೆ ಅಲ್ಪ ರೈಮನ್ ಸರ್ ಬತ್ತೇರು ಕೂಡಲೇ ಒಂಜಿ 5 ನಿಮಿಷ ಆವಡ್ದ ಅಕ್ಲು ಬತ್ತದ ನಮಕೊಂಜಿ ನಮಕ್ ಸಪೋರ್ಟ್ ಕೊರ್ಪೇರು. ಅಂಚದ ಮಾತ್ರ ಸದಸ್ಯರ್ನಕ್ಲಕ್ಲ ಮಸ್ತ್ ಸಪೋರ್ಟ್ ಉಂಡು. ನನದಾನೆ ಪಂಡ ನಮಕ್ ನನ್ನ ಜನಕ್ಕುಲೆಗ್ ಒಂಜಿ ಚೂರು ಅರಿವು ಬೋಡು. ಅಂಡ ನಮ್ಮನ ಇಲ್ಲದ ಕಜವು ನಮ್ಮ ಮನ್ಪೊಡು, ನಮ್ಮನ ಐನ್ ಕ್ಲಿಯರ್ ಮಲ್ಪೊಡು ಪನ್ಪುನ ಮನಸ್ಸು ನಮ್ಮ ನಮಕ್ ಬರೋಡು. ಅಪಗಂಡ ನಮಕೊಂದು ಖಂಡಿತ ನಮ್ಮ ಐತೆ ನಮ್ಮ ಈ ಇತ್ತು ಕಷ್ಟ ಬರ್ತದ ಕೆಲಸ ಮಲ್ತೊಂದುಲ್ಲ. ಈ ಕಷ್ಟ ಬರ್ಪುನಕ್ಕೆ ನಮಕೊಂಜಿ ಸಾರ್ಥಕ ಆವೊಂದು ಎನ್ನೊಂಜಿ ಅನಿಸಿಕೆ. ಇಜ್ಜನ ಬಜ್ಜಿ ನಮ್ಮ ನಮ್ಮ ಇನ್ನಿತ ನಮ್ಮ ಡೈಲಿ ನಮ್ಮ ದಿನಾ ನಮಕ್ ಕೆಲಸ ಉಂಡು. ಒಂದು ಕಾಂಡೆಡ್ದು ಬಯ್ಯ ಮುಟ್ಟಲ ಆಪುಂಡು. ಇನಿತ್ತೆ ಯಾನ್ ಪಂಡ ಗಾಡಿ ರಿಪೇರಿಗೆ ಪೋಯಿನೆ, ಬೀರಿಗ್ ತಲಪಾಡಿ ದಾಡೆಗೆ ಪೋಯಿನಿ. ಅಂಚ ಪೋದಿತ್ತ ಇನಿತ ಕೆಲಸ ಇಂತ ಪೆಂಡಿಂಗ್ ಆಂಡ್ ಪೆಂಡಿಂಗ್ ಆಂಡ್ ಎಲ್ಲದಾರ್ನಿಗೆ ಎಂಕ್ಲೆಗೆ ಕಷ್ಟ ಆಪುಂಡು ವಾಪಸ್ ಆ ಲೈವ್.
ಇತ್ತೆ ಈರ್ ಈರ್ ಬೇಲೆ ಮಲ್ಪುರಂದೆ ನೆಕ್ ದಾಲ ನಿಖಲ್ನ ಗ್ರೂಪ್ ಪಂದುಂಡ, ಮಹಿಳಾ ಗ್ರೂಪ್ ಆತನ ನಿಖಲಿಗೆ ಕಾಸೇರು ಕೊರ್ಪೇರೆ, ದಾದ ಕತೆ?
ಇತ್ತೆ ಅಂಡ ಇತ್ತೆ ಪಂಚಾಯತಿರ್ದೇ ಕಾಸು ಕೊರ್ಪುನಿ ನಮಕ್. ಅಂಡ ನಿಜವಾದ ನಮಕ್ NRMLಗ್ ನಮಕ್ ಮಂದಾರ ಒಕ್ಕೂಟಂದು ಉಂಡು. ಅಂಡ ಅವೇತ ಆರಿಗೆ ನಮಕ್ ಕೊರ್ತುಜೆರ್. ಅಂಡ ನಿಕ್ಲು ಎಂಚ ಮನ್ಪೆರು ಪಂಡದ ಅಕ್ಲೆ ಒಂಜಿ ತೂದು ಬುಕ್ಕ ಕೊರ್ಕ ಪಂಡದು ಇತ್ತೆ ನಮಕ್ ಪಂಚಾಯತಿ ದಕ್ಲೆ ನಮಕ್ ಸಂಬಳ ಕೊರೊಂದುಪ್ಪೆರ್.
ಏತ್ ಸಮಯ?
ಉಂದು ಒಂಜಿ ವರ್ಷ ಇನಿ ಎಲ್ಲಂಜಿಗೆ ಇತ್ತೆ ನಮ್ಮ ಕರಿನ ಅಕ್ಟೋಬರ್ ನಮ್ಮ ಸ್ಟಾರ್ಟ್ ಮಲ್ತೇನೆ. ಅಕ್ಟೋಬರ್ 1ಕ್ಕೆ ನಮಕ್ ಈ ಗಾಡಿದ ಕೀ ಕೊಡ್ತೇರು. ಅಂಚಿ ಆನಿರ್ದು ಬುಕ್ಕ ನಮಕ್ ಈ ತನಕ ಕೆಲಸ ಮಲ್ತೊಂದುಲ್ಲ.
ಇತ್ತೆ ಈರ್ ಡ್ರೈವರ್ ದಾದಲ ಹೆಲ್ಪರ್ ಅಂಚದಾಲ ಉಲ್ಲೆರ?
ಹೆಲ್ಪರ್ ಉಲ್ಲೆರ್ ನಮಕ್, ಹೆಲ್ಪರ್ ಉಲ್ಲೆರ್. ಆರು ಲತ್ತ ಪಂಡದ್ದು ಆರು ಮಸ್ತ್ ಸಪೋರ್ಟ್ ಮಲ್ಪೆರು. ಅಂಚನೆ ಬೇತೆ ನಮ್ಮ ಕೊನೆಯಿನ ಕಜ್ಜವನ್ನು ಸಗ ಬೇತೆ ಬೇತೆ ಡಿವೈಡ್ ಮಲ್ಪೆರೆಗ್ ಅಲ್ಪ ನಾಲ್ ಜನ ಉಲ್ಲೆರ್. ಅಂಚ ಆ ರೀತಿ ಕೆಲಸ.
ಓಲ್ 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 ಪೋಪರ್ ಕಜವು ಪೆಜ್ಜೆರೆಗೋಸ್ಕರ? ಇಲ್ಲ ಬಾಕಲ್ ಪೋಪನ ಎಂಚ?
ಕಜವು ನಮ್ಮ ಇಲ್ಲಗ ಬಾಕ್ಲಿ ಪೆಜೆರೆ ಪೋಪುಜ, ನಮ್ಮ ಇಲ್ಲದಾಕ್ಲು ಕೊರ್ಪಿರು ನಮಕ್ ಕಜವುನು. ಅಂಡ ಅಕ್ಲು ನಮ್ಮ ಪೋನಾಗ ನಮಕ್ ಹಸಿ ಬೇತೆ ಒಣ ಬೇತೆ ಡಿವೈಡ್ ಮಂತದ್ದು ಕೊರೊಡು. ಅಂಚ ಹೆಚ್ಚಿನ ಅಕ್ಲು ಕೊರ್ಪೆರು. ಅಂಡ ಹೆಚ್ಚಿನ ಕಡೆಟ್ ಅಕ್ಲೆಗ್ ಬಾರಿ ಸಮಸ್ಯೆ ಆಪುಂಡು. ಅಕ್ಲು ಪನ್ಪುನು ನಮ್ಮ ನಮ್ಮ ಮನಸ್ಸು ಕಷ್ಟ ಪಂಡ ನಮ್ಮ Balepuni ಪಂಚಾಯತಿ ನಮ್ಮ ಒಣ ಕಸ ಹಸಿ ಕಸ ಬೇತೆ ಬೇತೆನೆ ದೆತ್ತೊಂದುಲ್ಲ. ಅಂಡ ಅವೇ ನಮ್ಮ ಕೈತಲ್ದ ಪಂಚಾಯತಿ ಆಯ್ನ ಅಲ್ಪ ನಮಕ್ ನರಿಂಗಾನ ಆವಡ್, ಪಜೀರ ಆವಡ್, ಕೊನಜೆ ಆವಡ್, ಅಕ್ಲು ಒಟ್ಟು ಕಜವು ಕೊನೊಂದುಲ್ಲೆರ್. ಅಪಗ ಅವು ಎಂಕ್ಲೆಗ್ ಸಮಸ್ಯೆ ಆಪುಂಡು. ಅಂಡ ಅಕ್ಲು ಅಕ್ಲು ಪನ್ಪುನಿ ನಿಕ್ಲ ಒಂಜಿ ದಾನೆ ಬೇತೆನೆ ದಾನೆ ಅಂದ್ ಅಕ್ಲು ಕೇನುವೆರ್ ನಮಕ್. ಅಕ್ಲು ಮಾತ್ರ ನಮ್ಮ ಒಟ್ಟು ಕೊರ್ಪೆರು ಕಜವು ನಮಕ್ ಕೊನ ಅಕ್ಲು ಪತೊಂದು ಪೋಪೆರು. ನಿಕ್ಲು ದಾಯೆಗ್ ಈ ಡಿವೈಡ್ ಮಂತ್ ಎಂಕ್ಲೆಗ್ ಏತ್ ಕಷ್ಟ ಆಪುಂಡು ಪಂಡದು ಇಲ್ಲದಕ್ಲು ಪನ್ಪೆರು.
ಇಲ್ಲದ ದಾಲ ಕಾಸು ಕೊರಿಯರುಂಡೆ?
ಇಲ್ಲದಕ್ಲು 50 ರೂಪಾಯಿದಲಕ ಕಾಸು ಕೊರ್ಪೆರು ಅಕ್ಲು.
ತಿಂಗಳು
ತಿಂಗೊಳುಗು 50 ರೂಪಾಯಿದ ಕಲೆಕ್ಷನ್ ಇತ್ತೆ, ಅವು ಪಂಚಾಯತಿದ ನಮ್ಮನ್ನ ರಿಸಿಪ್ಟ್ ಕೊರ್ಪೆರು. ಅಂಚ ತಿಂಗೊಳ್ಗೆ 50 ರೂಪಾಯಿ ಅವೇ ಕಲೆಕ್ಷನ್.
ಅವು ತೀವ್ರ ತೀರ್ವ ತೀರ್ವೆ ಕಟ್ಟಣಗೆ ಕಟ್ಟುವಾರ ಅಥವಾ
ತೀರ್ವೆ ಕಟ್ಟುನಾಗ ಕಟ್ಟುಜೆರು, ನಮ್ಮ ಕಲೆಕ್ಷನ್ ಮಲ್ಪುನಿ. ಅಂಡ ಇತ್ತೆ ನಮ್ಮ ಕಲೆಕ್ಷನ್ ಮಲ್ತೊಂದು ಅವು ನಮಕ್ ಈ ರಡ್ ರಡ್ ಮನಗ ನಮಕ್ ಮಸ್ತ್ ಕಷ್ಟ ಆಪುಂಡು. ನಮಕ್ ಡ್ರೈ ಸರಿ ಕರೆಕ್ಟ್ ಮಸ್ತ್ ಕೆಲಸ ಉಪ್ಪುಂಡು. ಅಂಡ ನಮಕ್ ಒಂಜಿ ಪೊರ್ತು ಐಟ್ ಎಡೆ ಉಪ್ಪುಜಿ. ನಮಕ್ ದೊತ್ತೊಂದು ಪೋಪುನು ಡಂಬಿಗೆ ಮನ್ಪುನು. ದಿನಕ್ಕೊಂಜಿ ಸಾಧಾರಣ 300 ಕೆಜಿ ದಾತ್ ಪ್ಯಾಂಪಸ್ ಬರ್ಪುಂಡು. ಆತೇ ಸಾಧಾರಣ ಹಸಿಲ ಬರ್ಪುಂಡು. ಇಂದೆನ್ ದೆಪ್ಪುನ ಪಾಡೊಂದು ನಮ್ಮ ಡ್ರೈವರ್ ಹೆಲ್ಪರ್ ಮಾತ್ರ ನಮ್ಮ ದೆಪ್ಪುನು, ಈ ಗಾಡಿ ಹಿಡ್ದು ಡಂಪ್ ಮಲ್ಪುನು. ಬೊಕ ಅಂಚನೆ ಡ್ರೈ ಕಜವುಲ ಇಪ್ಪುಂಡು, ಸಾಧಾರಣ ಉಪ್ಪುಂಡು. ಖಾಲಿ ನವೋದಯ ಒಂಜಿ ಸ್ಕೂಲ್ ನಮ್ಮ ವಾರ ರಡ್ಡ್ ಸತಿ ಪೋಪ, ಫುಲ್ ಒಂಜಿ ಲೋಡು ಫುಲ್ ಕಜವು ಉಪ್ಪುಂಡು. ಒಂಜಿ ನೆಟ್ ಫುಲ್ ಕಜವು ಬರ್ಪುಂಡು, ಈತ್ ಬರ್ಪುಂಡು. ಇದು ಸದ್ಯಕ್ಕೆ ದಾದ ಮಂಡ ಐತೆ ನಮ್ಮನ ಕೊನೈನ ಕಜವು MRF ಘಟಕ ಪೋಡು ಅಲ್ಪ.
ಎಡಪದವುದಾಗಲು ಕೊನಪುನು. ಅಂಡ ಇತ್ತ ಸದ್ಯಗ ಅಕ್ಲು ಕೊನ ಒಂದು ನಮಕ್ ಅಲ್ಪ ಪಂಚಾಯತ್ ಜಿಂಜಿದ ನಮಕ್ ಸಮಸ್ಯೆ ಆತುಂಡು. ಅಕ್ಲು ಬರ್ಪುಜೆರ್ ಅವಂಡ ನಮ್ಮ ತಾಲೂಕು ಡಿವೈಡ್ ಆನಾಗ ನಮನ ಬೇತೆ ಎಂದಕ್ಕೆ ಪೋಪುನಿಗೆ ಅಲ್ಪ ಆತ್ ಜಿಂದ್ ಪಂಡದು ಅಂಚ ನಮಕ್ ಮಸ್ತ್ ಸಮಸ್ಯೆ, ನಮಕ್ ಅಲ್ಪ ಕಜವು ಜಿಂಜಿದ್ ಪೋತುಂಡು.
ಲತಕ್ಕ ಇತ್ತೆ ಬೇತೆ ಬೇತೆ ಕೆಲಸ ಮಲ್ಪುನ ಪುಂಜನಕ್ಲೇನ್ ಪೂರ ಎಂಕುಲು ತೂಪ ಆ ಒಂಜಿ ಬಾರಿ ಘನತೆದ ಬೇಲೆ ಕೆಲವರಿಗೆ ಅಂಚ ಪೂರ ಉಪ್ಪುರಪ್ಪುಂಡು. ಇತ್ತೆ ನಿಕ್ಕಲು ಮಲ್ತು ಪುನ ಒಂಜಿ ಕಜವು ಕೊನಪುನ ಬೇಲೆ ಇರೆಗ್ ಅಂಚಿನ ಒಂಜಿ ಏರಾಂಡಲ ಕೀಳರಿಮೆ ನಿಕ್ಕದಾಯ ಬೋಡ ಅಂಚದಲ ಕೇಂದ್ರ ಉಂಡ
ಅಂಡ ಪಂತಿನ ಉಂಡು ಚೀ ಈ ಬೇಲೆನ ಅಂದ್ ಪಂತಿನ ಉಂಡು. ಫಸ್ಟ್ ಫಸ್ಟ್ ಎನ್ನ ಜೋಕುಲ ಪಂಡೆರ್ ಅಮ್ಮ ದಾಯೆ ಬೊಡ್ಚಮ್ಮ ಅಂದ್ ಅಂಚ ಅಂಚ ಪಂಡೆರ್. ಬುಕ್ಕ ಪಂಡೆರ್ ಇಜ್ಜಿ ಮಾತೆಲ್ಲ ಮಲ್ಲ ಮಲ್ಲನೆ ಕೆಲಸ ಮಲ್ತನ ನಮ್ಮ ಐತೆ ಈತೆ ಎಲ್ಯ ಬೇಲೆಲ್ಲ ಆವಡತ್ತ.
ಎಲ್ಲೆ ಬೇಲೆ ಲಾವಡ.
ಬುಕ್ಕ ನಮ್ಮ ಆತ ಕಲ್ತದಿಜ್ಜ ನಮಕ್ ಕಲ್ತನೆಕ್ ನಮಗ ಅಂಡ ಆಲ್ರೆಡಿ ಯಾನ್ ಎಂಕಂದೆರ್ದು ಜಾಸ್ತಿ ಸಂಬಳ ಎಂಕ್ ಬೇತೆ ಇತ್ತುಂಡು.
ಹ್ಮ್ ಹ್ಮ್
ಅಂಡ ಯಾನ್ ಸ್ಟಿಚಿಂಗ್ ಎಂಕ್ ಸ್ಟಿಚಿಂಗ್ ಮಲ್ತದ ಎಂಕ್ ಎಡ್ಡೆ ಸಂಬಳ ಇತ್ತು, ಎನ್ನೊಟ್ಟಿಗೆ ಕೆಲಸ ಮತ್ತೆ ಜನ ಇತ್ತೇರು.
ಆಂಡಲ
ಆಂಡ ಎನ್ನ ಮನಸ್ಸು ದಾದತ್ನ ಇಂದು ಈ ಸ್ವಚ್ಛತೆ ದಾಯ ಆಪುಜಿನ ಪನ್ಪುನ ಮಾತ್ರ ಎನ್ನ ಉದ್ದೇಶ. ಅವು ಒಂಜಿ ಆವೊಡು ಐಕ್ ಬಾಯ್ ತಕ್ಕ ಅದನ್ನ ನಮಕ್ ಸಪೋರ್ಟ್ ಬೋರ್ಡು, ನಮಕ್ ಸರ್ಕಾರದ ಬರ್ಪುನ ಸೌಲಭ್ಯ ಎಲ್ಲ ನಮಕ್ ತಿಕ್ಕೊಡು. ಅಂಚ ಮಾತ ಮಲ್ತನಂದು ಖಂಡಿತ ಈ ಕೆಲಸ ಸ್ವಚ್ಛತೆ ಕೆಲಸ ಖಂಡಿತವಾದ್ಲ ಆಪುಂಡು. ಐಕ್ ಬರ್ಪುನ ನಮಕ್ ಬೋಡಪ್ಪನ ಸೌಲಭ್ಯನು ನಮಕ್ ಸರ್ಕಾರ ಒದಗಿಸದು ಕೊಂಡ ನಮ್ಮ ಖಂಡಿತವಾದ್ಲ ನಮಕ್ ಸಕ್ಸಸ್ ಮನ್ಪೆನಕ ಖಂಡಿತ ಸಾಧ್ಯ ಉಂಡು.
ಸ್ವಚ್ಛ ಭಾರತ
ಸ್ವಚ್ಛ ಭಾರತ ಖಂಡಿತ ಅವಕಾಶ ಒಂದಿಟ್ಟು ಉಂಡು. ನನಾತ್ರ ಎನ್ನ ಅಂದು ಅನಿಸಿಕೆ ಆತೆ ನನ
ಅತ್ ಈರೆಗತ್ತೆ ಇರು ಸ್ಟಿಚಿಂಗ್ ಮಂತೊಂದಿತ್ತಾರೆ ಬಾಕಿ ಬೇಲೆ ಆತ ಆದಾಯ ಅಂದಿಟ್ಟು ಇರೆ ಬತ್ತಡ.
ಇಂದೆಟ್ಟು ಆದಾಯ ದಾಲ ಜಂಕ ಎಂದಕ್ಕೆ ಐಟ್ ಅರ್ಧ ವಾಸಿ ಅಂಕ ಆದಾಯ ನೆಟ್ಟು ನೆಟ್ಟಿತ್ತ 15,000 ರೂಪಾಯಿ ಸಂಬಳ ಕೊರ್ಪೇರು ಎಂಕ್ಲಗ್. ಅಂಡ ಎನ್ನಟ ಐಟ್ ಐಟ್ ಏತ್ ಕಡಿಮೆ ಅಂಡ್ಲ ಇಂಕ ದಿನಕ್ಕೆ 1,000 ಬೆನಿಫಿಟ್ ಉಂಡೆ ಸ್ಟಿಚಿಂಗ್ ದೇಟ್ ಉಂಡು.
ಅದೇ
ಅಂಡ ಎನ್ನ ಉದ್ದೇಶ ಆತ ಕಾಸು ಮಂತ್ ನಾವು ನಮ್ ಎಂಕ್ ಮಾತ್ರ ಇದು ಯಾನ್ ಏತ್ ಸಂಬಳ ಇತ್ತೆ ಸಂಪಾದನೆ ಮಂತನಲ್ಲ, ಇದು ಯಾನ್ ಕುಳ್ಳುದು ಇಲ್ಲಡ ಸಂಪಾದನೆ ಮಂತನ ಅವು ಎಂಕ್ ಮಾತ್ರ, ಎನ್ನ ಒಂಜಿ ಫ್ಯಾಮಿಲಿಗೆ ಮಾತ್ರ.
ಕರೆಕ್ಟ್ ಕರೆಕ್ಟ್.
ಇಂದು ಇತ್ತಿನ ಯಾ ಎಂಕ್ ಬೋಡೇನೆ ಅಂಡ ನಮಕ್ ದೇವರ ದೇಟು ನಮಕಿತ್ತೆ ಬೋಡೇನ ಉಂಡು. ಅಂಡ ನನಾತ್ ನಮಕ್ ಪಿದೈಗೆ ಪೋದು ನನ್ನ ಒಂಜಿ ಈ ಸ್ವಚ್ಛತೆದ ಬಗ್ಗೆ ಒಂಜಿ ನಮಕ್ ಮಲ್ಪೊಡು ಒಂಜಿ ದಾದನ
ಅದೇ
ಅಂಚ ಸೇವೆ ನನ್ನವರಿಗಾದ ನಮ್ಮರ್ದು ನಮ್ಮ ಕೈಟು ಕೊರಿಯರೆ ದಾಲ ಇಜ್ಜಿ ಕಾಸು ಇಂಚಾಂಡಲ ಒಂಜಿ ನಾಲ್ಕು ಜನಕ್ಕೆ ಉಪಕಾರ ಆವಡ್, ಒಂಜಿ ಸ್ವಚ್ಛ ಆವಡ್, ನಾಲ್ಕು ಜನದ ಆರೋಗ್ಯ ಎಡ್ಡೆ ಆವಡ್ ಅಂದ್ ಪನ್ಪುನವೇ ಎನ್ನ ಒಂಜಿ ಉದ್ದೇಶ.
ಮಾಮಲ್ಲ ಸೇವೆ. ವೀಕ್ಷಕರೇ, ಎಂಚಿನೊಂಜಿ ಕಲ್ಪನೆ ತೂಲಿ ವಿದ್ಯಕ್ಕಾಗಿ ಅರೆಗೆ ಬೇತೆ ಕೆಲಸ ಇತ್ತುಂಡು, ಸಂಪಾದನೆ ಮಲ್ಪರೆ ಬೇತೆ ಸಾದಿ ಇತ್ತುಂಡು. ಆಂಡಲ ಒಂಜಿ ಪಾತೆರ ಉಂಡು, ಸ್ವಂತಕ್ಕೆ ಸ್ವಲ್ಪ ಸಮಾಜಕ್ಕೆ. ಆಂಡ ಮೂಲು ಎಂಚಿನ ಆತನ ಪಂಡ ಆರ್ನ ಸ್ವಂತಗೂ ಆರು ಎಂಚಿನ ತಿಕ್ಕೊಂದಿತ್ತನ ಐನು ತ್ಯಾಗ ಮಲ್ತದು ಸಮಾಜದ ಬೇಲೆದಾದ ನಾವುಡು ಪನ್ಪುನ ಕಲ್ಪನೆಡು ಇಂಚಿತ್ತಿ ಒಂಜಿ ಕೆಲಸ ಕೈಪಾಡ್ದೇರು. ಆರು ಈ ಬೇಲೆಗೆ ಜಪ್ಪನಾಗ ಬಾರಿ ಟೀಕೆಲ್ ಬತ್ತಿತ್ತಂಡು, ಒಂಜಿ ಪೊಂಜ ಹೊಡ್ದು ಸಾಧ್ಯನ, ಆಂಬುಲೆನ್ಸ್ ಡ್ರೈವರ್ ಪೊಂಜೋಲೇನು ತೂತ, ರಿಕ್ಷಾ ಡ್ರೈವರ್ ಪೊಂಜನಕ್ಲೇನು ತೂತ, ಆಂಡ ಒಂಜಿ ತ್ಯಾಜ್ಯದ ವಾಹನದ ಒಂಜಿ ಚಾಲಕಿಯಾದ ಆರು ಆ ವಾವಾ ಗುರಿಗುಂಪುಲೆಡ Balepuniಡೆ ಪೋಪೆರು ಆ ಗಾಡಿ ಹೊರವರಾರ್ನ ಸ್ಟ್ರಕ್ ಆಪುಂಡು ಹಾಳಾಪುಂಡು ಆಂಡಲ್ಲ ಬುಡಂದೆ ಕರಿನ ಒಂಜಿ ವರ್ಷದಿಂಚ ಈ ಬೇಲೆಡ ಆರು ಮಲ್ತನ ಪುಣೆಚಿಲ್ ಖಂಡಿತವಾದ ಸಾರ್ಥಕ ಆತಂಡು. ಆ ವಿದ್ಯಕ್ಕಾಗ ನನಲಾತ್ ಈ ಒಂಜಿ ಸೇವೆ ಮನ್ಪುನಂಚಿನ ಭಾಗ್ಯ ದೇವರು ಕೊರಡು. ಅವತ್ತಂದೆ ದಾದ ಸ್ವಚ್ಛ ಭಾರತ್ ಪನ್ಪುನ ಕಲ್ಪನೆಯನ್ನು ಪತ್ತೊಂದಾರು ಈ ಸೇವೆಗೆ ಜೈದರ ಅರೆಗೊಂಜಿ ಎಡ್ಡೆ ರೀತಿದ ಒಂಜಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬರಡು, ಅರೆಗೆ ರಾಜ್ಯ ಪ್ರಶಸ್ತಿ ಬರಡು ಪಂದ ಹಾರೈಸಿದು ಎರೆಗೆ ಎಂಕಲ್ನ Abbakka TVದ ಪರವಾದ ಸೊಲ್ಮೆಲಮ್ಮ ನನ್ನೋರ.